Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಫ್ರೆಂಡ್ಸ್, ನನ್ನ ತಮ್ಮನ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ನಲ್ಲ, ಅದು ನಮ್ಮಮ್ಮ ನಿನ್ನೆ ನೈಟೇ ಫೋನ್ ಮಾಡಿದ್ರು. ನಾಳೆ ಶಾಸ್ತ್ರ ಭತ್ತ ಕುಟ್ಟೋದು ಮತ್ತು ಲಗ್ನ ಕಟ್ಸೋದು ಬಂದಿದೆ, ಬೇಗ ಬನ್ನಿ 9 ಗಂಟೆ ಒಳಗೆ ಅಂತ ಹೇಳಿದ್ರು. ಮತ್ತು ನಮ್ಮನೆಯವರು ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ನಾನು ಮತ್ತು ನಮ್ಮ ಮಾವ ಹೊರಟ್ವಿ, ಆಟೋದಲ್ಲಿ ಹೋಗ್ಬರೋಣ ಅಂತ ಹೇಳಿ ಹೊರಟ್ವಿ. ಫ್ರೆಂಡ್ಸ್, ನಾವಿಲ್ಲಿಂದ 8:30ಗೆ ಹೊರಟ್ರೆ ನಮ್ಮೂರಿಗೆ ಒಂದು ಅರ್ಧ ಗಂಟೆ ಜರ್ನಿ ಆಗುತ್ತೆ ಅಷ್ಟೇ. ಆಟೋದಲ್ಲಿ ಹೋದರೆ ಬೇಗನೆ ಹೋಗ್ತೀವಿ, ಒಂದು 20 ನಿಮಿಷಕ್ಕೆಲ್ಲ ಹೋಗ್ತೀವಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕೋ ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಫ್ರೆಂಡ್ಸ್, ನಮ್ಮಮ್ಮ 9 ಗಂಟೆಗೆ ಬನ್ನಿ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾನು ಬೇಗ ಬೇಗ ಎಲ್ಲ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ನೆಲ ಒರೆಸ್ಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಬೇಗ ಬೇಗ ಕ್ಲೀನ್ ಮಾಡಿಕೊಂಡೆ. ಹಾಗೆ ಕಸ ಎಲ್ಲ ಗುಡಿಸಾಯಿತು ಫ್ರೆಂಡ್ಸ್. ಗುಡಿಸಾದ್ಮೇಲೆ ನಾನು ನೆಲ ಒರೆಸೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ನನ್ನ ಮಕ್ಕಳಿಬ್ಬರಿಗೂ ಬೇಗ ಸ್ನಾನ ಮಾಡಿಸಿ ಅವರಿಗೆ ಸ್ಕೂಲ್ ವ್ಯಾನ್ ಬರೋದು 9:30ಗೆ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ನಾನು ಬೇಗ ರೆಡಿ ಮಾಡೋಣ, ಅಲ್ಲಿ ಪಕ್ಕದ ಮನೆಗೆ ಬಿಟ್ಟೋದ್ರೆ ಹೋಗ್ತಾರೆ ಅಂತ ಹೇಳಿಬಿಟ್ಟು ಅವರಿಗೂ ಸ್ನಾನ ಎಲ್ಲ ಮಾಡಿಸಿ ನಂದು ಬೇಗ ಸ್ನಾನ ಎಲ್ಲ ಮಾಡಿದೆ. ಸ್ನಾನ ಎಲ್ಲ ಮಾಡಿ ನಮ್ಮ ಮನೆಯವರು ಸ್ನಾನ ಮಾಡ್ತೀನಿ ಬಟ್ಟೆ ತೊಗೊಂಡು ಬಾ ಅಂತ ಹೇಳಿದ್ರಲ್ಲ ಅಂಥೇಳಿ ಅವರಿಗೆ ಬಟ್ಟೆನೆಲ್ಲ ತೆಕ್ಕೊಟ್ಟೆ ಸ್ನಾನಕ್ಕೆ. ಫ್ರೆಂಡ್ಸ್, ನಮ್ಮ ಮನೆಯವರು ನಾನು ಬರಲ್ಲ ಅಂತ ಹೇಳಿದ್ರಲ್ಲ, ಹಂಗಾಗಿ ನಾನು ನಮ್ಮ ಮಾವ ಬರ್ತೀನಿ ಅಂದರು. ಬೇಗ ನಾನು ಪೂಜೆ ಎಲ್ಲ ಮುಗಿಸಿ ರೆಡಿ ಮಾಡಿದೆ. ಮತ್ತು ನಮ್ಮ ಮನೆಯವರು ಪೂಜೆ ಮಾಡೋದು ಕಮ್ಮಿ, ಹಾಗಾಗಿ ನಾನೇ ಪೂಜೆ ಮಾಡಿ ದೇವರಿಗೆಲ್ಲ ನಮಸ್ಕಾರ ಮಾಡಿ ತಿಂಡಿ ರೆಡಿ ಮಾಡಿದೆ. ನನ್ನ ಮಕ್ಕಳಿಗೆ ಇಬ್ಬರಿಗೂ ತಿಂಡಿ ತಿನ್ನಿಸಿ ಅವರಿಗೆ ಲಂಚಿಗೆ ರೆಡಿ ಮಾಡಿದೆ. ಫ್ರೆಂಡ್ಸ್, ನಾನು ತಿಂಡಿಗೆ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದ್ದೆ. ಹಾಗೆ ಸಂಜೆ ಬರೋದು ಲೇಟಾಗುತ್ತೆ ಅಂತ ಹೇಳಿಬಿಟ್ಟು ನಾಳೆ ಇಡ್ಲಿ ಮಾಡೋಣ ಅಂತ ಹೇಳಿ ಅಕ್ಕಿನ ನೆನೆಗಾಕ್ಬಿಟ್ಟು ಹೋದರೆ ಇಡ್ಲಿಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಕ್ಕಿನ ನೆನೆಗಾಕಿ ಹೋಗೋಣ ಅಂತ ರೆಡಿ ಮಾಡ್ತಿದ್ದೆ. ಫ್ರೆಂಡ್ಸ್, ಡೈಲಿ ಮಕ್ಕಳಿಗೆ ಲಂಚಿಗೆ ತಿಂಡಿ ಮಾಡೋದೇ ಒಂದು ದೊಡ್ಡ ತಲೆ ಬಿಸಿ. ಹಾಗಾಗಿ ನಾನು ರೇಷನ್ ಅಕ್ಕಿಲೇ ಯಾವಾಗಲೂ ಇಡ್ಲಿ ಮಾಡೋದು. ನಾನು ಅಲ್ಲಿಗೆ ಹೋಗೋದೊಂದು ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್. ಮತ್ತು ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದರು. ನಮ್ಮ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ಜಾಗ ಸಾಕಾಗ್ತಿರ್ಲಿಲ್ಲ. ನಮ್ಮಮ್ಮ ಅಕ್ಕಪಕ್ಕದಲ್ಲಿ ಎಲ್ಲರನ್ನೂ ಕರೆದು ಬಂದಿದ್ದರು. ಎಲ್ಲರೂ ನಾನು ಹೋಗೋ ಅಷ್ಟೊತ್ತಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಫ್ರೆಂಡ್ಸ್, ಮನೆ ಎಷ್ಟೇ ಚಿಕ್ಕದಿದ್ರೂ ನಮ್ಮ ಮನಸ್ಸು ಅಷ್ಟೇ ದೊಡ್ಡದಾಗಿದ್ದರೆ ನಾವು ಎಷ್ಟು ಜನನಾದರೂ ಬೇಕಾದರೂ ಮನೆಯಲ್ಲಿ ಕೂರಿಸ್ಕೋಬೋದು ಅಂತ ಹೇಳ್ತಾರೆ.
ಫ್ರೆಂಡ್ಸ್, ನಮ್ಮಮ್ಮ ಯಾವಾಗಲೂ ಎಲ್ಲರೂ ಹಾಗೆ ನಮ್ಮ ಮನೆ ಜಾಗ ಆಗಲ್ಲ ಅಂತ ಹೇಳಿ ಯಾವತ್ತೂ ಅಂದ್ಕೊಳೋದಿಲ್ಲ. ನಮ್ಮಮ್ಮಂಗೆ ಯಾರ್ಯಾರು ಇಷ್ಟ ಆಗ್ತಾರೆ ಮತ್ತು ಅಕ್ಕಪಕ್ಕದಲ್ಲಿ ಯಾರ್ಯಾರು ಇರ್ತಾರೆ ಎಲ್ಲರೂ ಕರೆದು ಬರ್ತಾರೆ, ಎಲ್ಲರೂ ಬನ್ನಿ ಅಂತ ಕರೀತಾರೆ. ಮತ್ತು ನಮ್ಮಮ್ಮನೂ ಹಾಗೆ ಯಾರಾದರೂ ಕರೆದ್ರೆ ಬರಲ್ಲ ಅಂತ ಹೇಳಲ್ಲ, ಎಲ್ಲರ ಮನೆಗೂ ಹೋಗಿ ಬರ್ತಾರೆ. ಹಾಗಾಗಿ ನಮ್ಮ ಮನೆಗೆ ಎಲ್ಲರೂ ಬರ್ತಾರೆ ಫ್ರೆಂಡ್ಸ್, ಇಷ್ಟಪಡ್ತಾರೆ. ನಮ್ಮ ಮನೆಗೆ ನಾನು ಹೋಗೋದು ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್, ಹಾಗಾಗಿ ಫುಲ್ಲು ನಾನು ಹೋಗಿದ್ದೆಲ್ಲ ವೀಡಿಯೋ ತಗೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ಇವಾಗ ಶಾಸ್ತ್ರ ಭತ್ತನ ಕುಟ್ಟೋದನ್ನ ಸ್ಟಾರ್ಟ್ ಮಾಡಿದರು ಫ್ರೆಂಡ್ಸ್. ಅದು ನನಗೆ ಸಿಗಿಸ್ಕೊಳ್ಳೋಕೆ ಕೊಟ್ಟಿದ್ರಲ್ಲ, ಅದು <laughs> ಬಿದ್ದೋಗ್ತಿತ್ತು, ಅದನ್ನು ನಾನು ಸಿಗಿಸ್ಕೊಂಡು ಈಗ ಫ್ರೆಂಡ್ಸ್ ಶಾಸ್ತ್ರ ಭತ್ತನ ಕುಟ್ಟೋಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಹಳ್ಳಿ ಕಡೆ, ಇಲ್ಲಿ ಟೌನಲ್ಲಾದರೆ 2-3 ಜನ ಇರ್ತಾರೆ, ಬರಲ್ಲ ಅಂತ ಹೇಳ್ತಾರೆ. ಆದರೆ ಹಳ್ಳಿ ಕಡೆ ಆ ಥರ ಮಾಡಲ್ಲ ಫ್ರೆಂಡ್ಸ್. ಕರೆದ್ರೆ ಸಾಕು ಎಲ್ಲರೂ ಚೆನ್ನಾಗಿ ಖುಷಿ ಪಟ್ಕೊಂಡು ಬರ್ತಾರೆ. ನಮ್ಮಮ್ಮಗೂ ಕೂಡ ಅದೇ ಇಷ್ಟ ಆಗುತ್ತೆ, ಯಾಕಂದರೆ ಎಲ್ಲರೂ ಕರೆದ ತಕ್ಷಣವೇ ಬರ್ತಾರಲ್ಲ ಅಂತ ಹೇಳಿ. ಮತ್ತು ನಮ್ಮಮ್ಮನೂ ಬೇಜಾರು ಮಾಡ್ಕೊಳ್ಳಲ್ಲ, ಯಾರಾದರೂ ಕರೆದ್ರೆ ಸರಿ ಬರ್ತೀನಿ ಹೋಗಿ ಅಂತ ಹೇಳಿ ಹೋಗ್ತಾರೆ ಫ್ರೆಂಡ್ಸ್. ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಾನು ಹೋದರೆ ಇಷ್ಟಪಡ್ತಾರೆ, ಯಾವಾಗ ಬಂದಪ್ಪ ಗೀತಾ ಅಂತ ಕೇಳ್ತಾರೆ. ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ ಅಂತಾರೆ, ಹ್ಞೂ ಚೆನ್ನಾಗಿದ್ದಾರೆ ಅಂತ ಹೇಳ್ತೀನಿ. ಇವಾಗ ಶಾಸ್ತ್ರ ಭತ್ತನ ಕುಟ್ಟೋದು ಆಯಿತು ಫ್ರೆಂಡ್ಸ್. ನನಗೆ ಎರಡು ಕೈಲಿ ಕುಟ್ಟೋಕೆ ಬರ್ತಿರ್ಲಿಲ್ಲ, ಹಾಗಾಗಿ ನಾನು ಒಂದೇ ಕೈಲಿ ಕುಟ್ತಾಯಿದ್ದೆ. ಅದನ್ನೇ ಅವರೆಲ್ಲರೂ ಆಡ್ಕೋತಿದ್ರು, ಇವಳು ಯಾವ ರೀತಿ ಕುಟ್ತಾಯಿದ್ದಾಳೆ ನೋಡಿ ಅಂತ. ಫ್ರೆಂಡ್ಸ್, ನನಗೆ ತುಂಬ ಖುಷಿ ಆಯಿತು. ನಾನು ಇದೇ ಫಸ್ಟ್ ಟೈಮ್ ಈ ಥರ ಶಾಸ್ತ್ರ ಭತ್ತ ಕುಟ್ಟೋದು ನೋಡಿದ್ದು. ಬಟ್ ಬೇರೆ ಮದುವೆಲೆಲ್ಲ ಹೇಳ್ತಾರೆ ಕುಟ್ಟೋದು ಇದೇ ಥರ ಅಂತ, ಆದರೆ ನಾನು ನೋಡಿರಲಿಲ್ಲ. ಇವಾಗ
ಪಾಲಯ ಪಾಲಯ ಓಂ ಔಂ ಜೂಂ ಸಹ ಪಾಲಯ ಪಾಲಯ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯುರ್ಮುಕ್ಷೀಯಾಮೃತಾತುಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯುರ್ಮುಕ್ಷೀಯಾಮೃತಾತುಃ. ಯೇ ವೈ ತಂ ಬ್ರಹ್ಮಣೋ ವೇದಃ ಅಮೃತೇನಾಗ್ನು ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುರ್ಕೀರ್ತಿ ಪ್ರಜಾ ದದುಃ. ಕುರುಬ್ರಳ್ಳಿ ಗ್ರಾಮದ ಎರಡು ಮನೆಯ ಮನದೇವತೆ ಕುಲದೇಷ್ಟ ದೇವತೆ ಅಜ್ಜ ತಾತ.
ಫ್ರೆಂಡ್ಸ್, ಇವಾಗ ಲಗ್ನ ಎಲ್ಲ ಕಟ್ಸಿದ್ದಾಯಿತು. ಶಾಸ್ತ್ರ ಭತ್ತ ಕುಟ್ಟಿದ್ದಾದಮೇಲೆ ನಾವು ಸೀರೆ ಶಾಪಿಂಗ್ ಮಾಡೋಣ ಅಂತ ಹೇಳಿ ನಾನು, ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಬಂದ್ವಿ ಫ್ರೆಂಡ್ಸ್. ಅಲ್ಲಿ ಸೀರೆ ತುಂಬ ಚೆನ್ನಾಗಿದ್ವು, ಎಲ್ಲ ಮನೆಗೆ ತಂದಿಟ್ವಿ ಫ್ರೆಂಡ್ಸ್. ನನ್ನ ಫ್ರೆಂಡ್ಸ್ ಬಂದಳು, ಅವಳು ಸೀರೆ ನೋಡೋಣ ಅಂತ ಹೇಳಿ ಬಂದಳು. ಎಲ್ಲ ಸೀರೆನೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ಲು ಫ್ರೆಂಡ್ಸ್. ನನಗೂ ಕೂಡ ಸೀರೆ ಮಾತ್ರ ತುಂಬ ಇಷ್ಟ ಆಯಿತು, ಕ್ವಾಲಿಟಿನೂ ಹಂಗೆ ಚೆನ್ನಾಗಿದ್ದಾವೆ. ನಮ್ಮಮ್ಮ ಫ್ಯಾಮಿಲಿಗೆಲ್ಲ ಸೀರೆ ಕೊಡಬೇಕಲ್ಲ ಅಂತ ಹೇಳಿ ಎಲ್ರಿಗೂ ತುಂಬ ಚೆನ್ನಾಗಿರೋ ಸೀರೆನೇ ಸೆಲೆಕ್ಟ್ ಮಾಡ್ಕೊಂಡು ತೊಗೊಬಂದರು. ನಾನು ಮತ್ತು ನಮ್ಮಮ್ಮ ನಮ್ಮ ಅಕ್ಕ ಹೋಗಿದ್ವಿ ಫ್ರೆಂಡ್ಸ್, ಯಾರನ್ನೂ ಕರ್ಕೊಂಡು ಹೋಗಿರಲಿಲ್ಲ. ಏಕೆಂದರೆ ಎಲ್ಲರೂ ಬಂದರೆ ಅದು ಇದು ಅಂತ ಹೇಳಿ ತಲೆ ತಿಂತಾರೆ ಅಂತ ಹೇಳಿ ನಾನು ಮತ್ತು ನಮ್ಮಮ್ಮ ನಮ್ಮ ಅಕ್ಕನೇ ಹೋಗಿದ್ವಿ. ಫ್ರೆಂಡ್ಸ್, ನಾವು ಸೀರೆನ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ವಿ. ನನ್ನ ಫ್ರೆಂಡ್ ಎಲ್ಲ ಸೀರೆನೂ ಇಷ್ಟಪಟ್ಟಳು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಅವಳು ಬೆಳಗ್ಗೆನೇ ಬಂದಿದ್ಲು ಇವತ್ತು ಸೀರೆ ನೋಡೋಕ್ಕೋಸ್ಕರನೇ. ಯಾವ ಥರ ಕ್ವಾಲಿಟಿ ತೆಗ್ದಿದ್ದೀರಾ ಅಂತ ಹೇಳಿದ್ಲು. ಅದಕ್ಕೆ ಚೆನ್ನಾಗಿದೆ ಅಂತ ಹೇಳಿದೆ. ಹಾಗಾಗಿ ಇರು ಬರ್ತೀನಿ ನೋಡ್ಕೊಂಡೋಗ್ತೀನಿ ಅಂತ ಹೇಳಿ ಬಂದು ಸೀರೆನೆಲ್ಲ ತುಂಬ ಇಷ್ಟಪಟ್ಟಳು. ಸೀರೆ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀರಾ ನೀವು ಅಂತ ಹೇಳಿದ್ಲು. ನಮ್ಮ ಅಮ್ಮಂಗೂ ಕೂಡ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆ ನಮಗೂ ಕೂಡ ಸೀರೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನಾನಿದು ಯೆಲ್ಲೋ ಕಲರ್ ಸೀರೆ ಇಟ್ಕೊಂಡಿದ್ನಲ್ಲ, ಅದು ಕಾಂಬಿನೇಷನ್ನು ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ. ಅದರಲ್ಲಿ ನಾವು 2 ಪೀಸ್ ತಂದ್ವಿ, ನಮ್ಮ ಅಕ್ಕಂಗೆ, ನಮ್ಮ ಅಕ್ಕರಿಬ್ಬರಿದ್ದಾರೆ ಅವರಿಗೆ ಅಂತ ಹೇಳ್ಬಿಟ್ಟು. ಆ ಸೀರೆ ಅಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗೂ ತಂದ್ವಿ, ನಮ್ಮ ಅಕ್ಕಂಗೂ ತಂದ್ವಿ ಫ್ರೆಂಡ್ಸ್. ನನ್ನ ಸೀರೆನ ಇನ್ನೊಂದು ದಿನ ತೋರಿಸ್ತೀನಿ. ಇವಾಗ ಇದೆಲ್ಲ ನನ್ನ ಫ್ರೆಂಡ್ಸ್ ನೋಡ್ತಿದ್ಲಲ್ಲ, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ನಾನಲ್ಲಿ ಟೈಲರ್ಗೆ ಕೊಟ್ಟು ಬಂದಿದ್ದೆ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಅಂತ ಹೇಳಿ, ಅದಕ್ಕೆ ಇನ್ನೊಂದು ದಿನ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಸೀರೆ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಫ್ರೆಂಡ್ಸ್ ಇಟ್ಕೊಂಡಿದ್ಲಲ್ಲ, ಅದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಸೀರೆ ಶಾಪಿಂಗ್ ಎಲ್ಲ ಮುಗೀತು. ನಮ್ಮ ಅಮ್ಮರ ಮನೆಗೆ ಹೋಗಿ ಸೀರೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಸೀದಾ ಮನೆಗೆ ಬಂದೆ. ನಾನು ನನ್ನ ಫ್ರೆಂಡ್ಸು ಸೀರೆ ನೋಡ್ತಾ ಹಾಗೆ ಎಲ್ಲ ಸೀರೆನೂ ಅವಳು ಒಂದು ಸೀರೆನ ನೋಡ್ತಾ ನೋಡ್ತಾ ಹಾಗೆ ಓಪನ್ ಮಾಡೇ ಬಿಟ್ಲು. ಅಯ್ಯೋ ಓಪನ್ ಮಾಡಿದ್ನಲ್ಲ ಅಂತ ಹೇಳಿದ್ಲು. ಇರಲಿ ಬಿಡು, ಏನು ಪರವಾಗಿಲ್ಲ ಅಂತ ಹೇಳಿದೆ. ನೋಡ್ಬೋದು ಫ್ರೆಂಡ್ಸ್, ಸೀರೆ ಎಷ್ಟು ಚೆನ್ನಾಗಿದೆ ಅಂತ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಹಾಕೋ ಫಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.